ವಾಟ್ ಆರ್ ಯು ಡೂಯಿಂಗ್ ಮಿಸ್ಟರ್ ಇನ್ವೆಸ್ಟಿಗೇಷನ್ ಎ ಬಿ ಸಿ ಡಿ ಏನಾದ್ರು ಗೊತ್ತಿದ್ಯೋ ತಮ್ಗೆ ಒಂದ್ ಕೇಸಲ್ಲಿ ಏನಾಗಿತ್ತು ಗೊತ್ತಾ ಆರೋಪಿ ಪತ್ತೆ ಕುರಿತು ಓಡಾಡ್ತಿದೀವಿ ಓಡಾಡ್ತಿದ್ದೀವಿ ಅಂತ ಬರಿತಾನೆ ಇದ್ದಾರೆ ಆರೋಪಿ ಸತ್ತೋಗಿ ಮೂರ್ ತಿಂಗಳಾಗೋಗಿದೆ ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ ಇವ್ ಇದಾರೈ ಹ್ಯಾವ್ ನಾಟ್ ಫೈಲ್ ಚಾರ್ಜ್ ಶೀಟ್ ನಿಮ್ಮಲ್ಲಿ ಮೂರ್ ಮೂರು ತಿಂಗಳಿಗೊಂದ್ಸರ್ತಿ ಕ್ರೈಮ್ ಮೀಟಿಂಗ್ ಆಗುತ್ತಾ ವಾಟ್ ಹ್ಯಾವ್ ಸ್ಟೇಟೆಡ್ ಇನ್ ದಿ ಲಾಸ್ಟ್ ಕ್ರೈಮ್ ಮೀಟಿಂಗ್ ಅಬೌಟ್ ದಿಸ್ ಕೇಸ್ ದಟ್ ಪೇಪರ್ ಈ ಪ್ರಕರಣದ ಬಗ್ಗೆ ತನಿಖೆನ ಏನಾಗಿದೆ ಮುಂದುವರೆದ ಭಾಗ ಏನು ಹೋದ್ ಸರ್ತಿ ಕ್ರೈಮ್ ಮೀಟಿಂಗು ಎರಡ್ ಸರ್ತಿ ಕ್ರೈಮ್ ಮೀಟಿಂಗು ಏನೇನ್ ಉತ್ತರ ಕೊಟ್ಟಿದ್ದೀರಿ ಅದನ್ನು ನಿಮ್ ಎ ಸಿ ಪಿ ಡಿ ಸಿ ಪಿ ಏನ್ ಮಾಡಿದ್ದಾರೆ ಕಮಿಷನರ್ ಕಳಿಸಿದಿರಲ್ಲ ಅದ್ರಲ್ಲಿ ಏನಂತ ಕಳಿಸಿದಿರಿ ಎಲ್ಲ ಡೀಟೇಲ್ಸ್ ಕೊಡಿ ಸಸ್ಪೆಂಡ್ ಮಾಡದಕ್ಕೆ ಆರ್ಡರ್ ಮಾಡ್ತೀನಿ ಸತ್ಯರಾವ್ ಒಬ್ಬ ಹೆಡ್ ಕಾನ್ಸ್ಟೇಬಲ್ ರಿಟೈರ್ಡು ತ್ರೀ ನಾಟ್ ಸಿಕ್ಸ್ ಇದೆ बेलतम अम्मेट देंग बेल को लास्ट नई नेमरेला ಕೇಸ್ ಇದ್ರೆ ನೀವು ಅಲ್ಲೆಲ್ಲ ಎಲೆಕ್ಷನ್ಗೆ ಹೋಗ್ತೀನಿ ಅಂತೀರಿ ಇನ್ನು ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ ವಾಟ್ ಆರ್ ಯು ಅಪ್ ಟು ಮಿಸ್ಟರ್ ವಾಟ್ ದಿ ಪ್ರೋಗ್ರೆಸ್ ಯು ಆರ್ ಮೇಡ್ ಒಟ್ರಿ ಕೇಸ್ ಡೈರಿ ನ ಕಡೆಗೆ ಯಾರು ಹೇಳೋರು ಕೇಳೋರ್ ಇಲ್ಲ ಅದಕ್ಕೋಸ್ಕರ ಬ್ರಾಟ್ ದಿ ದೇಶ ಡೈರಿ ಆರ್ ನಾಟ್ ವೆರಿ ಜಿಡ್ ಒರಿಜಿನಲ್ ಯು ಗಿವ್ ಇಟ್ ಇರ್ ಅವ್ರದ್ದು ಕೇಸ್ ಡೈರಿ ಫೈಲ್ ತಂದಿದ್ದಾರೆ ಕೇಳ್ರಿ ಇಲ್ಲಿ ಒರಿಜಿನಲ್ ಕೂಡ ಕೇಳ್ರಿ ನಾನು ನೋಡ್ತೀನಿ ಅದೆಲ್ಲ ಬೇಡಿದಾರ ಪೇಜ್ ಎಲ್ಲ ತೆಗೆದುಕೊಡೋದಲ್ಲ ಅಷ್ಟೇ ಇರೋದ ಕೇಸ್ ಪೇಪರ್ಸು ಅಷ್ಟೇನಾ ವಿನಾಯ್ಕ್ ಅವರು ಎರಡ್ ಎರಡು ಸತಿ ಕೇಳ್ತಾರೆ ಅಷ್ಟೇನಾ ಅಂತ ఇస్కొలి ఫస్ట్ అది కొడి ఆమే నేను నోట్ తీని మికిదెల్ల ఆమే సబ్మిషన్ ఇలా నోట్ తీని ఐ యామ్ ఆస్కింగ్ ఫర్ ది ఒరిజినల్ హరీ ది ఒరిజినల్ హావ్ యు బ్రాట్ ఇట్ ఆర్ నాట్ 19 అంటే 19 అంటే ಬೇಡದರ ಪೇಪರ್ಸ್ ಎಲ್ಲ ಕೊಡ್ತೀರಿ ನಾನಿನ್ನ ನಿಮ್ಗೆ ಏನ್ ಹೇಳ್ತೇನೆ ಡೈರೆಕ್ಷನ್ ಕೊಟ್ಟಿದ್ದು ಹ ಏನ್ ಡೈರೆಕ್ಷನ್ ಕೊಟ್ಟಿದ್ದು ವಯಾಜ್ ಇ ನಾಟ್ ಪ್ರಾಪ್ತಿ ಒರಿಜಿನಲ್ ವಯಸ್ ಇ ನಾಟ್ ಪ್ರಾಪ್ತಿ ಒರಿಜಿನಲ್ ಯಾಕ್ರಿ ತಮ್ಮ ಹೆಸರೇನು ಎಲ್ಲಿ ತಾವು ಎಷ್ಟು ವರ್ಷ ಆಯ್ತು ತಮ್ದು ಇರ್ಬೇಕು ಅಂತಿದ್ರೆ ಡಿಪಾರ್ಟ್ಮೆಂಟ್ ನಲ್ಲಿ ಮನೆಗೆ ಮನೆಗೋಗಿರೋ ಹೇಳಬೇಕು ಅದನ್ನ ನಿಮಗ್ ಫೋಟೋ ಕಾಪಿ ಒರಿಜಿನಲ್ ಕೂಡ ಜೊತೆಗೆ ಬಾ ಅಂತ ಹಳೆ ಕತೆ ಆಗೋಗ್ಬಿಟ್ಟಿದೆ ನಮ್ಗೆ ಗೊತ್ತಾಯ್ತಲ್ಲ ಹೊಸದಾಗಿನ ಇದ್ರೆ ಹೇಳಿ ವಾಟ್ ಈಸ್ ಇಟ್ ರಿಪೋರ್ಟ್ ದಟ್ ಈಸ್ ಗಿವನ್ ಇನ್ ದಿ ಕ್ರೈಮ್ ಮೀಟಿಂಗ್ ಫಾರ್ ದಿಸ್ ಕೇಸ್ ಫಾರ್ ಲಾಸ್ಟ್ ತ್ರೀ ಕ್ರೈಮ್ ಹೇಳಿ ಹೇಳಿದ್ನ ತರಿಸ್ತೀವಿ ಹೋಮ್ ಸೆಕ್ರೆಟರಿಯಿಂದ ನಾನು ಕಾಪಿ ಕಟ್ಟಿರ್ಬೇಕು ತರಿಸ್ತೀನಿ ನನ್ನ ಹತ್ರ ಚಾನ್ಸ್ ತಗೋಬೇಡಿ ಇದ್ರೆ ರೆಕಾರ್ಡ್ ಟಿಕಾಟ್ ತಿದ್ಕೊಂಬಂದ್ಬಿಟ್ಟಿದ್ರೆ ಒಳಗೆ ಕಳಿಸ್ಬಿಟ್ಟು ಫೈವ್ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಟೂ ರಿಜಿಸ್ಟ್ರೇಷನ್ ಆಫ್ ದಿ ಕೇಸು ಒಂಬತ್ತು ತಿಂಗಳಾಗಿದೆ ಪ್ರೋಗ್ರೆಸ್ ಇಲ್ಲ ಕಾಗ್ನೈಸಬಲ್ ಅಫೆನ್ಸು ಏನ್ ಮಾಡ್ತಾ ಕೂತಿದ್ದೀರಿ ಎಂತದ್ದೋ ಡಿಕ್ಷಿರಾಮ ನಿನ್ನೆ ಕೇಳಿದ್ದು ತೆಗಿ ಕಡೆ ಕಾಪಿ ಕೊಡು ತೆಕ್ಸಿಟ್ಬಿಟ್ಟಿದ್ದೀನಲ್ಲ ನಾನು ಮನೆ ಕಳ್ಸೋ ದೃಷ್ಟಿಯಿಂದ ಸುಮ್ ಸುಮ್ನೆ ನಾನು ಯಾರನ್ನೂ ಹೇಳಕ್ ಹೋಗುದಿಲ್ಲ ಮತ್ತೆ ಏನ್ ಮಾಡ್ತಾರೆ ಕೇಳಿ ಒರಿಜಿನಲ್ ಕೇಶ್ ಡೈರಿನ ನ ತಗೊಂಡು ಮಂಡೇ ಈವ್ನಿಂಗ್ ಬರಕ್ಕೆ ಹೇಳಿ ಮಂಡೇ ಮಧ್ಯಾಹ್ನ ಎರಡುವರೆಗೆ ಇಲ್ಲದೆ ಹೋದ್ರೆ ಬೇರೆ ಕತೆ ಮಾಡ್ಬೇಕಾಗತ್ತೆ ಅವ್ರದ್ದು ಎ ಸಿ ಪಿ ಇದು ಡಿ ಸಿ ಪಿ ಇದು ಎಲ್ಲ ರೆಕಾರ್ಡ್ ತರಿಸ್ಬಿಡ್ತೀನಿ ನಾನು ಇವರು ಮೀಟಿಂಗೇ ಮಾಡೋದಿಲ್ಲ ಈಗ ಜೀಪಲ್ ಬಂದು ಗ್ರೀನಿಂಗ್ ಸೈನ್ ಹಾಕ್ಬಿಟ್ಟು ಬಿಡ್ತಾರೆ ಇವರೇ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು ಅದಕ್ಕೂ ಮೀಟಿಂಗೇ ಮಾಡೋದಿಲ್ಲ ಒಬ್ರುನು ಟೈಮಲ್ಲಿ ಇದೆ ಮಾಡೋಕ್ಕೆ ಮೂರ್ ಹೊತ್ತು ಅವ್ರಿ ಅವ್ರ ಮನೆ ಸತ್ತಾ ಇದ್ರೆ ಯಾರೋ ನಿಮ್ ಡಿ ಸಿ ಪಿ ಹಾ ಅಂತೇಳಿ ಒಂದಿನ ಬಹಳ ದಿನ ಆಯ್ತು ಅವ್ರ ನೋಡಿ ಬರ್ತಾರೆ ಅವಾಗ ಕೇಳ್ತೀನಿ ಇಲ್ಲಿ ಸೆಂಟ್ರಲ್ ನಲ್ಲಿ ಇದ್ರಲ್ಲ ಅವ್ರೇತಾನೆ ಹ್ಮ್ ಬರ್ತಾರ ಬನ್ನಿ ಕೇಳಿದ್ರು ಹಿಂಗೆ ಅಂತ ಹೇಳಿ ಗೊತ್ತಾಗತ್ತೆ ಸಿಕ್ಕೊಂಡಿ ಹೋಗ್ತಾರೆ ಫಸ್ಟ್ ಏನ್ರಿ ಸೈನು ಕಂಪ್ಯೂಟರ್ ಸರಿ ವಿನಾಯಕ ಒಂದೊಂದ್ ಹೆಜ್ಜೆ ಎಕ್ಸ್ಟ್ರಾ ಹೇಳ್ದಂಗನ್ನು ಒಳಗೊಳಗೆ ನುಣುಕಿ ಕುಣ್ಕೆ ಟೈಟ್ ಆಗ್ತಾ ಇದೆ ಕಡಿಮೆ ಆಗ್ತಾ ಇಲ್ಲ ಕುಣ್ಕೆ ಟೈಟ್ ಆಗ್ತಾ ಇದೆ ಹ್ಮ್ ಇವೆಲ್ಲ ನಾನು ನಿನ್ನೆ ಮೊನ್ನೆ ಬಂದಿರೋ ಮ್ಯಾಜಿಸ್ಟ್ರೇಟ್ ಹುಷಾರಾಗಿರ್ತಾನೆ ನಾನು ಹನ್ನೆರಡು ಹದಿಮೂರು ವರ್ಷ ಸೆಷನ್ ಜಡ್ಜಿ ಕೆಲಸ ಮಾಡಿದ್ದೀನಿ ಒಂದು ಕೇಸ್ ಡೈರಿ ನೋಡ್ರೆ ಗೊತ್ತಾಗಲ್ವ ನನ್ಗೇನು ಅಂತ ಎಲ್ಲ ತೊಗೊಂಡ್ ಬರೋ ಕೇಳಿ ಅದನ್ನೇ ಕೊಡ್ತೀನಿ ಅಂದ್ರೆ ಅದನ್ನ ಇಟ್ಕೋತೀನಿ ಅಷ್ಟೇ ನೆನೆ ಅಲ್ಲ ಅದನ್ನ ಇಟ್ಕೊಂಡ್ಬಿಡ್ತೀನಿ ಕೋರ್ಟ್ಗೆ ವಾಪಸ್ ಕೊಡೋದಿಲ್ಲ ಆಮೇಲೆ ಅವ್ರಿಗೆ ಡಿ ಬಾ ಅಂತ ಹೇಳ್ತೀನಿ ಸುಮ್ನೆ ನಾಟಕ ಅಲ್ಲ ಇವೆಲ್ಲಾನು ನೀವು ಅರ್ಥ ಮಾಡ್ಕೋಬೇಕು ನನಗೇನು ಇದ್ರೊಳಗಡೆ ಏನು ಆಗ್ಬೇಕಾಗಿಲ್ಲ ಒಂದಿನ ಹೋಗು ಅಂತ ಬರೆಯೋದಿಕ್ಕೆ ವಾಟ್ ಸರ್ಟ್ ಅಫ್ ಪೊಲೀಸಿಂಗ್ ಈಸ್ ಗೋಯಿಂಗ್ ಆನ್ ವೈ ದಿ ಸೋ ಮೆನಿ ಬೇಲ್ ಪಿಟಿಶನ್ಸ್ ಆರ್ ಹಿಯರ್ ದಿಸ್ ಇಸ್ ದಿ ರೀಸನ್ ವಾಟ್ ಆನರಬಲ್ ಸುಪ್ರೀಂ ಕೋರ್ಟ್ ಸೆಟ್ ಟೂ ಡೇಸ್ ಬ್ಯಾಕ್ ವೈ ಆರ್ ಡೂಯಿಂಗ್ ಇಟ್ ಸೂಪರ್ವಿಷನ್ ಅಂತ ಇದೆ ಫೋರ್ ಏಟಿ ತ್ರೀ ನಲ್ಲಿ ಅದನ್ನ ನೋಡ್ತಾ ಇದೀವಿ ಅಷ್ಟೇ ನನಗೆ ಒಂದ್ಸತಿ ಹಿಡ್ಕೊಂಡ್ಬಿಟ್ರೆ ಸಾಕು ಸಾಕು ಅಂತ ಗಣಪತಿ ಗುಡಿಗೆ ನೀವೆಲ್ಲ ಹೋಗ್ಬೇಕು ಬೇಗ ಇವರು ಅಷ್ಟು ಚೇಂಜ್ ಆಗಲಿಂತೇ ತ್ರೀ ನಾಟ್ ಸಿಕ್ಸ್ ಇಸ್ ಟು ಬಿ ಡೆಲ್ಟ್ ಇನ್ ಡಿಟೇಲ್ ಇಸ್ ಮೇಡ್ ಹಿಯರ್ ಗುಜರಾತ್ ನವರು ಕ್ವಾಶ್ ಮಾಡಿದ್ರು ಸುಪ್ರೀಂ ಕೋರ್ಟ್ನವ್ರು ಬರ್ದಾರೆ ಮೈ ಮೇಲೆ ಪ್ರಜ್ಞೆ ಇರ್ಲಿ ಅವೆಲ್ಲ ಮಾಡಕ್ಕೆ ಮುಂಚಿತವಾಗಿ ಗೊತ್ತಾಯ್ತಲ್ಲ ತೆಕ್ಸ್ ಇಟ್ಕೊಂಡೇ ಮಾತಾಡ್ತಿರೋದು ಸುಲಭ ಅಲ್ಲ ಜುಡಿಷಿಯಲ್ ಆರ್ಡರ್ ಆರ್ಡರ್ ಸ್ಯಾಟಿಸ್ಫೈಡ್ ಮಾಡಿ ಹೇಳಿದ್ದಾರೆ ಹೆಂಗಿರ್ಬೇಕು ಅಂತ ಈಗ ಅವ್ರು ಇರೋದನ್ನೇ ಕೊಟ್ಟು ಆರ್ಡರ್ ಬರೀಂದ್ರೆ ಈಗ ಬರೀತೀನಿ ಇಲ್ಲ ಇನ್ನೊಂದು ಅವಕಾಶ ಕೊಡಿ ಅಂದ್ರೆ ಸೋಮವಾರ ಮಧ್ಯಾಹ್ನ ಯಾವ್ದು ಬೇಕು ಅದೇ ಬೆಟ್ರಾ ಹ್ಮ್ ವಾಟ್ ಆರ್ ಯು ಡೂಯಿಂಗ್ ಮಿಸ್ಟರ್ ಇನ್ವೆಸ್ಟಿಗೇಷನ್ ಎ ಬಿ ಸಿ ಡಿ ಏನಾದ್ರು ಗೊತ್ತಿದ್ಯೋ ಅವಳ ಹ್ಯಾಂಡ್ ರೈಟಿಂಗ್ ಯಾಕ್ರೀ ಬೇಕು ನಿಮ್ಗೆ ಅವಳು ಸಿಗ್ನೇಚರ್ ಯಾಕ್ರೀ ಬೇಕು ಹೆಂಗ್ ಕೊಡ್ತಾರ್ರಿ ಇವ್ರ ನಲ್ಲಿ ಇಲ್ವಾ ಅದಕ್ಕೆ ಇವಜೇ ಪೊಲೀಸ್ ಕಾನ್ಸ್ಟೇಬಲ್ ಎಲ್ ಸಿಗುತ್ತೆ ಅಡ್ಮಿಟೆಡ್ ಸಿಗ್ನೇಚರು ಐಡ್ಗಾಡು ಅದಕ್ಕೆ ಏನಂತೆ ನನ್ನ ಹತ್ರ ಇರುತ್ತೋ ಅವ್ರ ಹತ್ರ ಇರುತ್ತೋ ಅಡ್ಮಿಟೆಡ್ ಸಿಗ್ನೇಚರ್ ಅಡ್ಮಿಟೆಡ್ ಹ್ಯಾಂಡ್ ರೇಟಿಂಗ್ ಎಲ್ಲಿ ಸಿಗುತ್ತೆ ನಿಮ್ಗೆ ಮತ್ ನನ್ನ ಹತ್ರಿಂದ ಸಿಕ್ಬೇಕು ಇವಾಗ ಆರೋಪಿನ ನೀನ್ ಕೊಡು ಅಂದ್ರೆ ಯಾಕೆ ಕೊಡ್ತಾರ ಅದಕ್ಕೆ ಏನಾರು ಬೆಲೆ ಇದೆಯಾ ಅಂತ ನೋಟಿಸ್ಗೆ ಆಯ್ತು ನಾ ಕೊಟ್ಟೆ ಅದಕ್ಕೆ ಏನಾರು ನೀವು ತಗೊಂಡು ಚಾರ್ಜ್ ಶೀಟ್ ಆಗತ್ತಾ ಆಗತ್ತ ಇದಕ್ ನೋಡನೆ ದನ ತಿನ್ನೋರ್ ಗೊಬ್ಬರ ದಾಣೆ ಅಂತ ಮಾಡಿರೋದು ಆ ಗಾದೆ ಬಂದಿರೋದೆ ಹಂಗೆ ನೀವು ಆರೋಪಿನೇ ಹೋಗಿ ದಿಸ್ ಈಸ್ நோ காம்மோ அண்ட் இன் எ காம்பைஸ் அந்த சுப்பிரீம் நமக்கு எம்மன் இடையக்கோ இல்வா இடையோ அந்த அட்டை நோஸ்ட்லே அரெஸ்ட் ದರ್ ಇ ನಥಿಂಗ್ ಫರ್ ದಿನ್ ದಿ ಕಸ್ಟೋಡಿಯೋ ನೋ ಐಡಿಯಾ ಐ ಡೋಂಟ್ ಅರೆಸ್ಟ್ ಈ ಪಿಟೀಷನ್ ಬರ್ದಕ್ಕೆ ಬಿಟ್ಬಿಡ್ತೀವಿ ನೋಟಿಸ್ ಇರೋದು ಏನಕ್ಕೆ ನೋಟಿಸ್ ಇದೆಯಲ್ಲ ಕೊಟ್ಬಿಟ್ಟು ಬಿಟ್ಬಿಡಿ ನಮ್ಗೆ ಈ ಆರೋಪಿಯನ್ನು ವಶಕ್ಕೆ ಪಡೆದು ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡೋ ಅಂತ ಯಾವುದೇ ಕಂಡು ಬಂದಿಲ್ಲ ರಿಕ್ವೈರ್ಮೆಂಟ್ ಇಲ್ಲ ಅಂತ ಬರೀರಿ ಅವಶ್ಯಕತೆ ಇಲ್ಲ ಅಂತ ಬರೀರಿ ತಗೋತೀವಿ ಒಂಬತ್ತು ತಿಂಗಳಾಯ್ತು ಚಾರ್ಜ್ ಶೀಟ್ ಹಾಕಿಲ್ಲ ಯಾವುದೋ ಸಿಗ್ನೇಚರ್ ಕೊಡು ಅಂತ ಕೇಳ್ತಾರಂತೆ ಡೆತ್ ನೋಟ್ ಸಿಕ್ಕಿದೆ ಬೇಕಾದ್ರೆ ಹೋಗ್ತಾರೆ ಅವನಲ್ಲಿ ಕೆಲಸ ಮಾಡ್ತಿದ್ನಲ್ಲ ಹಂಡ್ರೆಡ್ ಅಲ್ಲಿ ತರ್ತಾರೆ ಅವನೇಕ್ ಕೊಡ್ತಾನೆ ನಿಮಗೆ ಕಂಪ್ಲೇನೆಂಟು ಅಕಾರ್ಡಿಂಗ್ ಟು ಯು ಅಕಾರ್ಡಿಂಗ್ ಟು ದಿ ಕಂಪ್ಲೇಂಟ್ ಅವರ್ ಅಂಡ್ ಅದರ್ ಥಿಂಗ್ಸ್ ಅವ್ರ ಹೆಸರು ಮಾಡ್ಬಿಟ್ರು ಪ್ರಾಪರ್ಟಿ ಅವ್ರ ಗುಡುಕ್ರು ಹಾಳಾಗೋಗ್ಬಿಡುತ್ತೆ ಅಂತ ಈ ಅಮ್ಮ ನಿಮ್ಮ ಸುಪೀರಿಯರ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಅವ್ನ ಹೆದರ್ಕೊಂಬಿಟ್ಟು ನೇಣ್ ಹಾಕೊಂಡು ಸತ್ತೋಗ್ಬಿಟ್ಟ ಇಷ್ಟ ಇರೋದಕ್ಕೆ ಹ್ಮ್ ಎಸ್ ಮಂಡೆ ಈಗೆಲ್ಲ ಉಪಯೋಗ ಇಲ್ಲ ರೀ ಮುಂದಿನ ಸರ್ತಿ ತಿಂದು ನಿಂಗೆಲ್ಲ ಹೇಳ್ಬಾರ್ದು ಪೊಲೀಸ್ನವ್ರು ಹೇಳಿದಾರೆ ಹೋಗಿ ಬೇಲ್ತವಂಬ ಅಂತ ಆ ತರನೆ ನೆನ್ನೆ ನೀವ್ ಹೇಳಿದ್ದು ಅದೇ ಅವರೇ ಹೇಳ್ತಾ ಇದ್ರೆ ಎದುರುಗಡೆ ಹೂ ಕಟ್ತಿರ್ತಾ ಕೂತಿರ್ತಾಳೆ ಹೋಗ್ ಬೇಲ್ ತಗೊಂಬಮ್ಮ ಅಂತ ಹೇಳಿಲ್ವಾ ನೆನೆ ನೀವು ಆಯ್ತಾಯ್ತು ದಿ ಕೋಟ್ಸ್ ಆರ್ ನಾಟ್ ಸೆಲ್ಲಿಂಗ್ ದಿ ಬೇಲ್ ಆರ್ಡರ್ಸ್ ಮೈಂಡ್ ಯು ಆರ್ ನಾಟ್ ಹಿಯರ್ ಟು ಸೆಲ್ ಎನಿ ಬೇಲ್ ಆರ್ಡರ್ ಹಾ ಮತ್ತೆ ತಗೊಂಬ ಅಂದ್ರೆ ಅರ್ಥ ಏನು ರಿನ್ಸೋಪ ಎರಡು ರೂಪಾಯಿ ಕೊಟ್ಟು ತಗೊಂಡ್ಬರಕ್ಕೆ ಅವ್ರ ಅದಕ್ ಸರಿಯಾಗಿದ್ದಾರೆ ನೀವ್ ಅದಕ್ ಸರಿಯಾಗಿದ್ದೀರಿ ವೇರ್ ಆರ್ ವಿ ಮೂವಿಂಗ್ ಅ ಹೆಡ್ ಕ್ರಿಮಿನಲ್ ಗೆ ಅವಮಾನ ಹಿಂಗೆಲ್ಲ ಮಾಡಿದ್ರೆ ಇರ್ಬೋದು ಫ್ಯಾಕ್ಚುಯಲ್ ಆಸ್ಪೆಕ್ಟ್ ನಲ್ಲಿ ನಿಮ್ ಬಡತನ ಇರ್ಬೋದು ನೀವು ಬರೇ ಹೂಕಟ್ಟೆ ಜೀವನ ಮಾಡ್ತಿರ್ಬೋದು ನಿಮ್ ಕಕ್ಷಿಗಾರರ ಆರ್ಥಿಕ ಸ್ಥಿತಿ ಹಾಗೆ ಇರ್ಬೋದು ನಾ ಇಲ್ಲ ಅಂತ ಹೇಳಲಾರ ಅವ್ರು ಹೇಳಿ ಬೇಕಾರೆ ಹೇಳಲ್ಲ ನಮ್ಗೆ ಈ ಈ ಈ ಪರ್ಟಿಕ್ಯುಲರ್ ಪೆಟಿಷನರ್ ನ ಅರೆಸ್ಟ್ ಮಾಡಿ ಕಸ್ಟೋಡಿಯಲ್ ಇಂಟ್ರಾಗೇಶನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಬರೀಲಿ ಏನ್ ಬರ್ದಾರ ಲಾಸ್ಟ್ ಅಲ್ಲಿ ಆರೋಪಿಯನ್ನು ಪತ್ತೆ ಮಾಡೋದು ಬಾಕಿ ಇರುತ್ತೆ ಅಂತ ಬರ್ದಾರ ಬರ್ದಾರ ಇಲ್ವಾ ಮತ್ತೆ ಆಂಟಿಸ್ಪೇಟರಿ ಬೇಲ್ ರಿಜೆಕ್ಟ್ ಆದ್ಮೇಲೆ ಕೇಸ್ ಡೈರಿ ಒಂದು ಡೇಟ್ ಹೇಳಿ ನೋಡೋಣ ಏನ್ ಬರ್ದಾರೆ ಅಂತ ನಿಮ್ಮ ಹತ್ರ ಇತ್ತಲ್ಲ ಸೆಷನ್ಸ್ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆದ್ಮೇಲೆ ಏನ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಕೊಡಿ ನೋಡೋಣ ఎని కేస్ డైరి ఆఫ్టర్ ది ట్వెంటీ ట్వంటీ టు తోర్సి నోడా ఎల్ బర్లాంటి బిల్ రిజెక్ట్ ఆ గత కంప్యూటర్ గొప్ప ది ఆర్డర్ ವಾಟ್ ಆಪನ್ ಟು ದಿ ಆಂಸಿಪೇಟ್ರಿ ಬೇಲ್ ಅಂತ ಎಲ್ಲಿ ಬರ್ದಿದ್ದೀರಿ ಆರೋಪಿ ಪತ್ತೆ ಕುರಿತು ಏನ್ ಮಾಡಿದೀವಿ ಅಂತ ಎಲ್ಲಿ ಬರ್ದಿದ್ದೀರಿ ನೋಡಿ ಇವ್ರೆ ಎಸ್ ಸಿ ವೆದರ್ ಎನಿಥಿಂಗ್ ಇಸ್ ರಿಟರ್ನ್ ಎಲ್ಲ ನಾನು ನೋಡ್ಬಿಟ್ಟಿದ್ದೀನಿ ತಿದ್ಕೊಂಬಂದ್ರೆ ಸೆಕ್ ಕೊಟ್ಟೋಗುತ್ತೆ ಎಲ್ಲಿದೆ ಆರೋಪಿ ಪತ್ತೆ ಕುರಿತು ಏನ್ ಮಾಡಿದಿರಿ ಅಂತ ಆಫ್ಟರ್ ಟ್ವೆಂಟಿ ಏಟ್ ಸಿಕ್ಸ್ ಟ್ವೆಂಟಿ ಟ್ವೆಂಟಿ ಟು ವಾಟ್ ಡನ್ ನೋ ಇನ್ವೆಸ್ಟಿಗೇಷನ್ ಅಟ್ ಆಲ್ ಅದಾದ್ಮೇಲೆ ಕೆನರಾ ಬ್ಯಾಂಕ್ ಬರ್ದೆ ಜಲಮಂಡಲಿ ಬರ್ದೆ ಕೂತ್ಕೊಂಡಿದ್ದಾರೆ ಆರೋಪಿ ಪತ್ತೆ ಕುರಿತು ಏನಾಯ್ತು ಇವಾಗ ಅಲ್ಲಿ ಇಲ್ದೆ ಹೋದ್ರೆ ನೀವು ನಾಳೆ ದಿನ ಚಾರ್ಜ್ ಶೀಟ್ ಬರೀವಾಗ ಯಾವ ನಮ್ಮ ಕಾನ್ಸ್ಟೇಬಲ್ ರಿಪೋರ್ಟ್ ನನ್ನನ್ನು ಇಂಥ ದಿನ ನೇಮಿಸಿದ್ರು ಆರೋಪಿ ಪತ್ತೆ ಕುರಿತು ಅಲ್ಲೆಲ್ಲ ಹೋಗಿ ಹಾಕಿ ಸಿಗದಿರೋದ್ರಿಂದ ವಾಪಸ್ ಹಾಕಿರ್ತೇನೆ ಅವ್ರ ಮೂರ್ ಜನ ವಿಟ್ನೆಸ್ ನಾಳೆ ಸಾಕ್ಷಿ ಹೇಳಕ್ ಬರ್ಬೇಕಲ್ಲ ಆರೋಪಿ ಪತ್ತೆ ಕುರಿತು ಏನು ಕ್ರಮ ಕೈಕೊಳ್ಳಲಾಯಿತು ಅಂತ ಕೇಳ್ಬಿಟ್ರೆ ಸೊ ಒಂದೇ ದಿನ ಚಾರ್ಜ್ ಶೀಟ್ ಹಾಕುವಾಗ ಮೂರ್ ಜನದ ಕೈನಲ್ಲಿ ಕನ್ಕಾಕ್ಟ್ ಮಾಡಿಸ್ಬಿಟ್ಟು ಮೂರ್ ವರದಿ ತಗೊಂಡು ಒಂದ್ ಕೇಸಲ್ಲಿ ಏನಾಗಿತ್ತು ಗೊತ್ತಾ ಆರೋಪಿ ಪತ್ತೆ ಕುರ್ತು ಓಡಾಡ್ತಿದ್ದೀವಿ ಓಡಾಡ್ತಿದ್ದೀವಿ ಅಂತ ಬರಿತಾನೆ ಇದ್ದಾರೆ ಆರೋಪಿ ಸತ್ತೋಗಿ ಮೂರ್ ತಿಂಗಳಾಗಿ ಹೋಗಿದೆ ಅವ್ರದೇ ಡೆತ್ ಸರ್ಟಿಫಿಕೇಟ್ ಇದೆ ಒಂದ್ ಪತ್ತೆ ಕುರ್ತು ಓಡಾಡ್ತಾನೆ ಇದ್ದಾನೆ ನಾನ್ ಕೇಳಿದೆ ಅಲ್ಲಿ ಹೋಗಿ ಬಂದ್ಯಾ ಅಂತ ಇಲ್ಲ ಸರ್ ಅದು ಮತ್ತೆ ಎಲ್ಲೆಲ್ಲಿ ಹೋಗಿದ್ದೆ ಒನ್ ಆಫ್ ದಿ ಅಕ್ಯೂಸ್ಡ್ ಡೈಡ್ ಇವನು ಕಂಪ್ಯೂಟರ್ ಸ್ಟೇಟ್ಮೆಂಟ್ ಒಂದಲ್ಲ ಎಲ್ಲ ಮಕ್ಕಿ ಕ ಮಕ್ಕಿ ಇದನ್ನ ಸೇರಿಸ್ಬಿಟ್ಟಿದ್ದಾರೆ ತಲೆ ಮರೆಸಿಕೊಂಡ್ರು ಆರೋಪಿ ಕುರುತ್ತು ಅಂತ ಹೋದ ಎಲ್ಲ ಗೊತ್ತಿರೋತ್ಗೆ ಇವೆಲ್ಲ ಹೇಳೋದು ಐ ವಾಸ್ ರಿಯಲಿ ಹೌ ಹೌನ್ ಐ ಓ ಕ್ಯಾನ್ ಡೈರೆಕ್ಟ್ ಗೋ ಅಂಡ್ ಗೆಟ್ ಎ ಬೇಲ್ ಆರ್ಡರ್ ನಿಮ್ ಸ್ನೇಹಿತರು ಹೇಳಿಲ್ವಾ ನೆನೆ ಅಯ್ಯೋ ಪಾಪ ಸ್ವನ್ ಅವರೇ ಹೇಳಿದ್ದಾರೆ ಹೋಗೋಣ ಬೇಲ್ ತಗೊಂಡ್ಬಿಡೋ ಮರಟಕ್ಕೆ ನೋ ಏನಿದೆ ಸ್ವಾಮಿ ಉತ್ತರ ಏನು ಇಲ್ಲ ತಾನೆ ಟೆರ್ಲಿಕ್ಷನ್ ಆಫ್ ಡ್ಯೂಟಿ ಅಂತ ಸಸ್ಪೆಂಡ್ ಮಾಡುವಂತ ಬರೀತೀನಿ ಕಾಗ್ನೈಸಬಲ್ ಅಫೆನ್ಸ್ ಆಗಿದೆ ಇಪ್ಪತ್ತೆರಡು ಆರ್ ಅಲ್ಲಿ ಆಂಟಿಸ್ಪೇಟರಿ ಬೆಲ್ ರಿಜೆಕ್ಟ್ ಆಗಿದೆ ಮ್ಯಾಟ್ರಿ ಪೆಂಡಿಂಗ್ ಬಿಫೋರ್ ದಿ ಹೈಕೋರ್ಟ್ ಕೇಸ್ ಡೈರಿ ಡಸ್ ನಾಟ್ ಸೀವನ್ ಸೇ ದಟ್ ಎನಿ ಎಫರ್ಟ್ ಅರೆಸ್ಟ್ ಹಿಮ್ ಬರೀತೀನಿ ಒಂಬತ್ತು ತಿಂಗಳಲ್ಲಿ ನಿಮ್ಗೆ ಟೈಮೇ ಸಿಗ್ಲಿಲ್ವಾ ಈ ಕೇಸ್ ಫೈಲ್ ನೋಡಕ್ಕೆ ಅಲ್ಲೊಂದು ಲಿಸ್ಟ್ ಇರುತ್ತೆ ತಾನೆ ತಲೆ ಮರೆಸಿಕೊಂಡಿರುವ ಆರೋಪಿಗಳ ಸಂಖ್ಯೆ ಹಾಗೂ ಅವರನ್ನು ಪತ್ತೆ ಹಚ್ಚಲು ತೆಗೆದುಕೊಂಡ ಕ್ರಮ ಅಂತ ಇರುತ್ತೆ ತಾನೆ ಕ್ರೈಮ್ ಮೀಟಿಂಗ್ ನಲ್ಲಿ ಏನ್ ಬರೋದ್ರಿ ಅದಕ್ಕೆ ಎಂದರು ನೋಡಿದೀರ ಅದೆಲ್ಲ ಏನಿರುತ್ತೆ ಅಂತ ಐ ವ್ಯ ಸೀನ್ ದಟ್ ಐ ವ್ಯ ಸೀನ್ ದಟ್ ವಾಟ್ ಏವ್ ರಿಟರ್ನ್ ಇನ್ ರೆಸ್ಪೆಕ್ಟ್ ಆಫ್ ದಿಸ್ ಕೇಸ್ ದೆನ್ ಸಾರಿ ನೋ ಯು ಲ್ ಟು ಕಟ್ ಎ ಸಾರಿ ಫಿಗರ್ ದೆರ್ ಇಸ್ ನೋ ಅದರ್ ಗೋ ಯಾರು ಕೇಳೇ ಇಲ್ಲ ಕೇಳಿದ್ರ ತಾನೇ ಅವೆಲ್ಲ ಗೊತ್ತಾಗುತ್ತೆ ಅಂತ ಈವಾಗ ನಿಮ್ಗೆ ಅನ್ನಿಸ್ತಾ ಇದೆ ಅಯ್ಯೋ ಇನ್ನೂ ಏನೇನೋ ಬರೀಬೇಕೆನೋದ್ರಲ್ಲಿ ನಾನೀಗ ಮಂಡೆ